ಸರ್ಕಾರಿ ಶಾಲೆಯ ಮೇಲ್ಛಾವಣಿ ಕುಸಿದು ಒಬ್ಬ ಶಿಕ್ಷಕ ಹಾಗೂ ಎರಡು ಮಕ್ಕಳಿಗೆ ಗಾಯವಾದ ಘಟನೆ ಗಜೇಂದ್ರಗಡ ತಾಲೂಕಿನ ಚಿಲ್ಜರಿ ಗ್ರಾಮದ ಶಾಲೆಯಲ್ಲಿ ನಡೆದಿದೆ. ವಿದ್ಯಾರ್ಥಿಗಳು ಹೊರಗೆ ಹಾಲು ಕುಡಿಯಲು ಹೋಗಿರುವಾಗ ಈ ದುರ್ಘಟನೆ ನಡೆದ ಹಿನ್ನೆಲೆ ಅದೃಷ್ಟವಶಾತ್ ಹದಿನೆಂಟು ವಿದ್ಯಾರ್ಥಿಗಳು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಶಿಕ್ಷಕರಾದ ಎಂಡಿ ಒಂಟಿ ಅವರಿಗೆ ಗಂಭೀರ ಗಾಯವಾಗಿದ್ದು ಮತ್ತು ಆರನೇ ತರಗತಿ ವಿದ್ಯಾರ್ಥಿ ಆದ ಶಂಕರ್ ತಳವಾರ್ ಹಾಗೂ ಓರ್ವ ವಿದ್ಯಾರ್ಥಿನಿಯಾದ ಗೌರಮ್ಮ ಡಕ್ಕಿ ಎಂಬುವರಿಗೆ ಗಾಯವಾಗಿದ್ದು ಚಿಕಿತ್ಸೆ ನೀಡಲಾಗಿದೆ. ಇನ್ನು ವಿಷಯ ತಿಳಿಯುತ್ತಿದ್ದಂತೆ ಪೋಷಕರು ಶಾಲೆಗೆ ದೌಡಾಯಿಸಿದ್ದಾರೆ. ಗಾಯಗೊಂಡವರನ್ನ ಸ್ಥಳೀಯ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗುತ್ತಿದೆ. ಇಪ್ಪತ್ತೈದು ವರ್ಷದ ಹಿಂದೆಯೇ ನಿರ್ಮಾಣಗೊಂಡಿದ್ದ ಕಟ್ಟಡವಾಗಿದ್ದು ಆರು ತಿಂಗಳ ಹಿಂದೆಯೇ ಮೇಲಾಧಿಕಾರಿಗಳಿಗೆ ಬಿಲ್ಡಿಂಗ್ ಶಿಥಿಲಾವಸ್ಥೆ ತಲುಪಿದ್ದ ಬಗ್ಗೆ ಮಾಹಿತಿ ನೀಡಲಾಗಿತ್ತು. ಮಾಹಿತಿ ಇದ್ದರೂ ಶಿಕ್ಷಣ ಇಲಾಖೆಯ ನಿರ್ಲಕ್ಷ್ಯತನದಿಂದಾಗಿ ಈ ದುರ್ಘಟನೆ ಸಂಭವಿಸಿದೆ ಎಂದು ಸ್ಥಳೀಯರು ಶಿಕ್ಷಣ ಇಲಾಖೆಯ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಶಾಲೆಯ ಮುಖ್ಯೋಪಾಧ್ಯಾಯ I S Japal ಮಾತನಾಡಿ ಮಾತನಾಡಿ ನಾವು ಕಳೆದ ನಾಲ್ಕು ತಿಂಗಳ ಹಿಂದೆ ಶಾಲಾ ಕಟ್ಟಡದ ಕುರಿತು ರಾಮಾಪುರ್ ಗ್ರಾಮ ಪಂಚಾಯಿತಿ ಹಾಗೂ ರೋಣ ತಾಲೂಕಿನ ಶಿಕ್ಷಣ ಇಲಾಖೆಗೆ ಲಿಖಿತ ದಾಖಲೆ ನೀಡಿದರೂ ಸಹ ಇಲ್ಲಿಯವರೆಗೂ ಯಾವುದೇ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ಕೈಗೊಂಡಿಲ್ಲ ಎಂದು ಮಾಧ್ಯಮ ಮಿತ್ರರಿಗೆ ವಿಷಯ ತಿಳಿಸಿದರು. ಕೊಠಡಿಯ ಮೇಲ್ಛಾವಣಿ ಕುಸಿದು ಶಿಕ್ಷಕ ಸೇರಿ ಇಬ್ಬರು ವಿದ್ಯಾರ್ಥಿಗಳಿಗೆ ತಲೆಗೆ ಪೆಟ್ಟು ಬಿದ್ದಿರುವ ಬಗ್ಗೆ ಗಮನಕ್ಕೆ ಬಂದಿದೆ. ಸಂಪೂರ್ಣ ವರದಿ ನೀಡುವಂತೆ ಎಂಎ ಪಣಿಬಂದ ಪ್ರಭಾರಿ ಬಿಇಒ ರೋಣ ಅಧಿಕಾರಿಗಳಿಗೆ ತಿಳಿಸಲಾಗಿದೆ.
ಏನೋ ಇಲ್ಲ, ಮತ್ತೆ ಅಲ್ಲಿ ಕುಂದಿರ್ತಿದ್ದಿಲ್ಲ ನಾವು ಕೇಳಿದ್ರೆ ಏಕ್ದಮ್ ಅದು.
ರೆಗ್ಯುಲರ್ ಕ್ಲಾಸ್ ಅಲ್ಲೇ ಹಾಕಿರಿ ನೀವು?
ಹ್ಞೂ, ಅಲ್ಲೇ ಕಾಯಂ ಹಾಕಿವಿ.
ಅಲ್ಲ ಸರ, ಮೊದಲು ಏನೂ ಬಿರುಕು ಬಿಟ್ಟಿದ್ದಿಲ್ಲ, ಏನೂ ಆಗಿದ್ದಿಲ್ಲ ಅನ್ರಿ ಅದು.
ಇಲ್ರಿ.
ಏಕ್ದಮ್ ಆಗೈತೇನ್ರಿ ಇವತ್ತು?
ಹ್ಮ್ ಮೊದಲಾಗ ಸ್ವಲ್ಪ ಸೋರ್ತಿತ್ತ ಅದ.
ಎಷ್ಟು ಗಂಟೆಗೆ ಆಗೈತೆ ಅದು ಬೆಳಗ್ಗೆ? ಹಾಂ ಹಾಂ ಹಾಂ
ಹೋದ ವರ್ಷ ಎಲ್ಲ ಹೊಡಿಸಿ ಇದು ಮಾಡ್ಸೀವ್ರಿ, ಸಿಮೆಂಟ್ ಎಲ್ಲ ಮಾಡ್ಸೀವ್ರಿ.
ಹಾಂ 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 ಪ್ಯಾಚ್ ವರ್ಕ್ ಅಂದ್ರೆ ಮ್ಯಾಗ ಅಷ್ಟೇ ಇದನ್ನ ಅಷ್ಟೇ ಮಾಡಿದ್ರನ್ರಿ ಅವ್ರು ಏನೋ?
ಒಳಗೆಲ್ಲ ಹೊಡೆದು ಪೂರಾ ಪ್ಯಾಚ್ ವರ್ಕ್ ಮಾಡ್ಸೀವ್ರಿ.
ಹಾಂ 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 ಎಷ್ಟು ಗಂಟೆಗೆ ಆಗೈತೆ ರೀ ಇದು?
ಇದು ಹತ್ತುವರೆ ರೀ.
ಹತ್ತುವರೆಗೆ.
ಹ್ಮ್.
ಮ್ಯಾಗಿಂದ ನೀವು ಕ್ಲಾಸ್ ತೊಗೊಂಡಾಗನ ಅದು ಮ್ಯಾಗಿಂದನ?
ಆ ಗಂಜಿ ಕೂಡ ಬಿದ್ದಿದ್ವಿ ರೀ.
ಹಾಂ ಹಾಂ
ಒಳಗೆ ಒಳಗೆ ಕರ್ಬೇಕನ್ನತ್ಲೆ ಬಿದ್ದು ಬಿಡ್ತಾರೆ.
ಹಾಂ ಮತ್ತು ನಿಮ್ಗೆ ಮತ್ತು ಇಬ್ಬರು ಮಕ್ಕಳಿಗೆ.
ಆ ಹುಡುಗ ಒಂದು, ಆ ಹುಡುಗಿ ಇಬ್ಬರು ನನ್ನ ಕಡೆ ಹತ್ತಿರ ಹಾಕ. ಹ್ಮ್.
ಎಷ್ಟನೇ ಕ್ಲಾಸ್ ಸರ್ ಅವ್ರ ಮಕ್ಳು?
ಅವ್ರು ಆರನೇ ಕ್ಲಾಸ್.
ಆರನೇ ಕ್ಲಾಸ್ ಮಕ್ಳೇನು ರೀ? ಹಾಂ.
ಏನ್ ಹೇಳಿವಿ? ಯಾವ ಸೋರುತ್ತಿರುವ ಕೊಠಡಿಗಳಲ್ಲಿ ನಿಮ್ಗೆ ಕುಂದಿರ್ಸ್ಬಾರ್ದಂತ ಹೇಳಿವಿ, ಆದೇಶ ಮಾಡೀವಿ.
ಅಲ್ರಿ, ಇದು ಸೋರುದ್ ಅಲ್ಲೇ ಒಟ್ಟ ಕುಂದರ್ಸಿಲ್ರಿ ನಾವು. ತಳಗೊಂದ್ ರೂಮು, ತಳಗ್ ರೂಮ್ ಐತಲ್ರಿ ಸರ, ಅದು ಡೆಮೊಲೇಷನ್ ಮಾಡಿಸ್ಬೇಕ್ರಿ. ಅಲ್ಲೇ ಕುಂದರ್ಸಿಲ್ಲ. ಏಳನೇಕ ಹಾಕಿದ್ರಿ ಖರೆ. ಇವತ್ತು ಪುಸ್ತಕ ಪುಸ್ತಕ ತರಕ್ ಹೋಗಿದ್ದಕ್ಕ ಎಲ್ಲ ಇಲ್ಲೇ ಹಾಕಿ ಹಾಕಿದ್ರಿ. ಮತ್ತ ಒಂದ್ ರೂಮ್ ಎರಡ್ ಇರೋದೇ ಎರಡ್ ರೂಮ್ ಅದ ಮ್ಯಾಲೆ ಸರ್, ತಳಗ್ ಒಂದ್ ರೂಮ್ ಐತಿ. ಇದಿಂದ ನಲ್ಲಿ ಖಾಲಿ
ಹೌದಮ್ಮ, ನಾವು ಸೋರುತ್ತಿರುವ ಕೊಠಡಿ ಹುಡುಗರು ನೋಡಿ ಮಾತಾಡ ಸೋರುತ್ತಿರುವ ಕೊಠಡಿ ಕುಂದಿರ್ಸ್ಬಾರ್ದು ಅಂತ ಹೇಳಿದೀವಲ್ಲ.
ಸೋರಲ್ರಿ ಸರ್ ಅದು.
ಹಾ,
ಸೋರಲ್.
ಆರಾಮದಿಲ್ಲ ನಿನಗೆ ಏನಾರ ಆಗತ್ತೇನ?
ಯಾರು
ಸರ್ಗೆ
ಸರ್ ಒಬ್ರು, ಅದೊಂದು ಹುಡುಗ, ಅದು ಹುಡುಗಿ ಒಂದು, ಸರ್ ಒಬ್ರು.
ಆರಾಮಾಗಿಲ್ಲ?
ಹೆದರ್ಬೇಡ, ಹೆದರ್ಬೇಡ ಅವೇ, ಹೆದರ್ಬೇಡ.
ಆರಾಮಿಲ್ಲ?
ಸರ್, ಆ ಹುಡುಗಿ ಹಿಂದ ಬ್ಯಾಕ್ ಬಂದೈತೆ ಸರ್.
ಹೆದರ್ಬೇಡ ಆಪೆ, ಹೆದರ್ಬೇಡ.
ನಿಮಗೂ ಭಾಳ ಪೆಟ್ಟು ಬಿದ್ದೈತೆ
ಏ ಸರ್, ಭಾಳ.
ಅಲ್ರಿ? ಅದು ರೂಮ್ ಅದು ಹೆಂಗೆ ಡ್ಯಾಮೇಜ್ ಇತ್ತು, ಹೆಂಗೆ
ಡ್ಯಾಮೇಜ್ ಆಗಿಲ್ಲ ಅದು.
ನಾವು ಡ್ಯಾಮೇಜ್ ರೂಮಿಗೆ ನಿಮಗೆ ಕುಂದ್ರಸಬೇಡ್ರಿ ಅಂತ
ಸ್ವಲ್ಪ ಸ್ವಲ್ಪ ಸೋರ್ತ ಅದು.
ಸರ್, ಡ್ಯಾಮೇಜ್ ಇಲ್ಲ ರೀ, ಡ್ಯಾಮೇಜ್ ಇಲ್ಲ ಸರ್.
ಹೋದ ವರ್ಷ ಎಲ್ಲ ಇದು ಮಾಡ್ಸಿದ್ರು ಅದು. ಕ್ರಾಕ್ ಏನಾಗಿಲ್ಲ ಅದು, ಕ್ರಾಕ್ ಏನಾಗಿಲ್ಲ, ಕುಂದಿರ್ತಿದ್ದೆ ನಾವು. ಏನಾಗಿಲ್ಲ ಸರ್ ಅದು.
ಅದಾಗಿತ್ತು.
ತಮಾಷೆ.
ಮಾಸ್ಟರ್ಗೆ
ಸರ, ಮಾಸ್ಟರ್ಗೆ ಆತು, ಅವರು ಒಂದು ಜೀವ ಮಕ್ಳು, ಅವರು ಒಂದು
ಅಲ್ರಿ,
ಆಕಸ್ಮಿಕ ಆಗೈತೆ ಸರ್.
ಮಾಸ್ಟರ್ಗಾರ ಅಲ್ಲಿ, ವಿದ್ಯಾರ್ಥಿಗಾರ ಅಲ್ಲಿ, ಯಾರಿಗಾರ ಒಂದು ಇದನ್ನ ಅದು.
ಇಲ್ಲಿಕಂದ್ರೆ
ಎಷ್ಟು ಗಂಟೆಗೆ?
ಎದ್ರ ಬೇಡ.
ನಿಮಗೂ ಭಾಳ ಪೆಟ್ಟು ಬಿದ್ದೈತೆ.
ಬಿಜಾಪುರದವ್ರ ಅಲ್ಲಿ.
ಅಲ್ಲಿ ಕೊಡು ಯಾರು. ಸಾಕು ತಗೋರಿ, ಸಾಕು ಬರ್ರಿ, ಸಾಕು ಬರ್ರಿ.
ಗಜೇಂದ್ರಗಡ ತಾಲೂಕಿನಲ್ಲಿ ಹಲವಾರು ಹಳೆಯ ಶೀತಲ ಕಟ್ಟಡಗಳಂತೆ ಕಂಡುಬಂದಿವೆ. ತಾವು ಇಲ್ಲಿವರೆಗೂ ಗಜೇಂದ್ರಗಡ ತಾಲೂಕಿನ ಎಲ್ಲ ಶಾಲೆಗಳಿಗೂ ಭೇಟಿ ಕೊಟ್ಟಿದ್ದೀರಾ ಅಥವಾ ಪರಿಶೀಲನೆ ಮಾಡಿದ್ದೀರಾ ಸರ್?
ಭೇಟಿ ಕೊಟ್ಟಿವಿ ನಾವು, ಪರಿಶೀಲನೆ ಮಾಡಿ ಮತ್ತೆ ಹೆಡ್ ಮಾಸ್ಟರ್ಗೆ ಮೀಟಿಂಗ್ ಮಾಡಿ ಮತ್ತೆ ಅವ್ರಿಗೆ ನೋಟಿಸ್ನು ಕೊಟ್ಟು ಯಾವ ಕೊಠಡಿಗಳು ಈ ರೀತಿ ಡ್ಯಾಮೇಜ್ಡ್ ಸ್ಟೇಜ್ ಒಳಗದ ಆ ಕೊಠಡಿಗಳಲ್ಲಿ ಮಕ್ಕಳನ್ನ ಕೂರಿಸಬಾರ್ದು ಅಂತ ಸ್ಟ್ರಿಕ್ಟ್ಲಿ ಅವ್ರಿಗೆ ವಾರ್ನಿಂಗ್ ಮಾಡೀವಿ, ವಿಸಿಟ್ನು ಮಾಡೀವಿ. ನಮ್ಮ ಸಿ ಆರ್ ಪಿ ಅವರಾಗಲಿ ಹೆಡ್ ಮಾಸ್ಟರ್ ಸಭೆಯೊಳಗಾಗಲಿ ಮಾಡಿದ್ದೇವೆ. ಮತ್ತೆ ಯಾವ ಸೋರುತ್ತಿರುವ ಕೊಠಡಿಗಳು ಅದಾವಲ್ಲ ಅದು ತಾಲೂಕು ಪಂಚಾಯತಿಗೆ ಅಂಟೈಡ್ ಅಂಟೈಡ್ ಫಂಡ್ ಒಳಗ ಅದನ್ನು ರಿಪೇರಿ ಮಾಡಲಿಕ್ಕೆ ಪ್ರಸ್ತಾವನೆಯನ್ನು ಕೊಟ್ಟಿವಿ. ಈಗಾಗಲೇ ತಾಲೂಕು ಪಂಚಾಯತಿಯವರು ಬಂದು ಅದನ್ನು ನೋಡಿಕೊಂಡು ಹೋಗ್ಯಾರ. ಅದು ಈ ವರ್ಷದ ಅಂಟೈಡ್ ಫಂಡ್ ಒಳಗ ಅವು ರಿಪೇರಿ ಆಗ್ತಾವು. ಮತ್ತೆ ಅಕಸ್ಮಾತ್ ಅದು ರಿಪೇರಿ ಆಗದೇ ಇರ್ತಕ್ಕಂಥ ಕೊಠಡಿಗಳು ಇತ್ತು ಅಂತಂದ್ರೆ ಅದನ್ನ ಡೆಮಾಲಿಷ್ ಮಾಡಿ ಮತ್ತೊಂದು ಹೊಸ ಕೊಠಡಿ ಕಟ್ಟಲಿಕ್ಕೂ ಕೂಡ ಪ್ರಸ್ತಾವನೆ ಕೊಟ್ಟಿವಿ. ಈಗ ಈ ಶಾಲೆಗೆ ಸಂಬಂಧಪಟ್ಟಂತೆ ನಮ್ಮ ಸಿ ಆರ್ ಪಿ ಅವರು ಸಂದರ್ಶನ ಮಾಡಿ ಮತ್ತೆ ನಾವು ಹೆಡ್ ಮಾಸ್ಟರ್ ಮೀಟಿಂಗ್ ಮಾಡಿ ಮತ್ತೆ ಸರ್ಕ್ಯುಲರ್ ಹಾಕಿ ಯಾವ ಕೊಠಡಿಯಲ್ಲಿ ಅದು ಡ್ಯಾಮೇಜ್ ಅದ ಅಥವಾ ಆ ಕೊಠಡಿ ಮಕ್ಕಳು ಕೂಡ್ಲಿಕ್ಕೆ ಯೋಗ್ಯ ಇಲ್ಲ ಅಂತ ಕೊಠಡಿಗಳಲ್ಲಿ ಮಕ್ಕಳನ್ನು ಕೂಡಿಸಬಾರದು ಅಂತ ಸ್ಟ್ರಿಕ್ಟ್ಲಿ ಮುಖ್ಯೋಪಾಧ್ಯಾಯರಿಗೆ ಆದೇಶ ಮಾಡೀವಿ. ಸಭೆ ಸಮಾರಂಭಗಳಲ್ಲಿ ಹೇಳಿದ್ವಿ, ಮತ್ತೆ ಸಂದರ್ಶನ ಮಾಡಿನೂ ಹೇಳಿದೀವಿ.
ಸರ್, ಈ ಈ ದಿನದ ಘಟನೆ ನೋಡಿದರೆ ಚಿಲ್ಜೇರಿ ಗ್ರಾಮದಲ್ಲಿ ಸಂಪೂರ್ಣವಾದ ಕಟ್ಟಡ ಅದೇ ಥರ ಇದೆ ಅಂತೇಳಿ ಅಲ್ಲಿ ಗ್ರಾಮಸ್ಥರ ಆರೋಪವಾಗಿದೆ.
ಸರ್, ಈಗ ಕೊಠಡಿ
ಮುಂದಿನ ಆ ಕಟ್ಟಡದ ಬಗ್ಗೆ ತಾವು ಏನು ಕ್ರಮ ಕೈಗೊಳ್ತೀರಾ ಆ ಶಾಲೆ ಬಗ್ಗೆ?
ಈಗಾಗಲೇ ತಾಲೂಕ್ ಪಂಚಾಯತಿ ಗ್ರ್ಯಾಂಟ್ ಒಳಗೆ ದುರಸ್ತಿಗೆ ಕೊಟ್ಟಿವಿ.
ಸರ, ನಿಮ್ಗೆ ದುರಸ್ತಿಗೆ ಏನ ಕೊಟ್ರಂತ ಅವ್ರು ಕೊಟ್ರ ಮತ್ತೆ ನೀವು ಆ ಕೊಠಡಿ ಒಳಗೆ ಹೆಂಗೆ ಕುಂದರ್ಸಿದ್ರಿ ಸರ್ ನೀವು? ಮತ್ತೆ ದುರಸ್ತಿ ಕೊಟ್ರ ಆ
ಆ ದುರಸ್ತಿ ಆದಂತ ಕೊಠಡಿ ಇದು ಅಲ್ಲ, ದುರಸ್ತಿ ಆದಂತ ಕೊಠಡಿನೇ ಬೇರೆ.
ಮತ್ತೆ ಅವ್ರು ಕೊಟ್ರ ಅಂತಲ್ಲ ಸರ ಲೆಟರ್ ನಿಮ್ಗೆ?
ಈಗ ನಾವು ಈಗ ಹೋಗ್ತೀವಿ ಪ- ಮರು ಪರಿಶೀಲನೆ ಮಾಡ್ತೀವಿ.
ಈಗ ಕಳೆದ ನಾಲ್ಕು ತಿಂಗಳ ತಿಂಗಳ ಹಿಂದೆ ಎಚ್ ಎಂ ಅವರು ಮನವಿ ಲಿಖಿತ ಮುಖಾಂತರ ತಮ್ಮ ಇಲಾಖೆಗೆ ಕೊಟ್ಟಿದ್ರಂತೆ, ಕಟ್ಟಡ ಶಿಥಿಲ ಆಗಿದೆ, ಸರಿಪಡಿಸ್ಕೊಡಿ ಅಂತೇಳಿ.
ನಾವು ತಾಲೂಕ್
ಅದ್ರ ಬಗ್ಗೆ ಅವಾಗಲೇ ಕ್ರಮ ಕೈಗೊಂಡ್ರ ಅಥವಾ ಪರಿಶೀಲನೆ ಮಾಡಿದ್ರ?
ತಾಲೂಕ್ ಪಂಚಾಯತಿ ಕೊಟ್ಟಿವಿ, ತಾಲೂಕ್ ತಾಲೂಕ್ ಪಂಚಾಯತಿಗೂ ಕೊಟ್ಟಿವಿ.
ಹೇಳ್ರಿ ಸರ್, ನೀವು
ನಾವು ತಾಲೂಕ್ ಪಂಚಾಯತಿ ಅಂಟೈಡ್ ಗ್ರ್ಯಾಂಟ್ ಒಳಗೆ ಹಾಕೊಂಡಿವಿ ಅದನ್ನ. ರಿಪೇರಿಗೆ ದುರಸ್ತಿ ಬಂದು ಹೋಗ್ಯಾರ ಈಗ.
ಅಲ್ಲ ಸರ,
ಅಲ್ಲ ಸರ, ಗ್ರಾಂಟ್ ಅಲ್ಲಿ ಬೀಳಿ ಈಗ ನೀವು.
ಎರಡು ಮೂರು ದಿನದೊಳಗನ ಅವ್ರು ಬಂದು ನೋಡ್ಕೊಂಡು ಹೋಗ್ಯಾರ. ಇಷ್ಟು ಹೋಗಿ ಹೋಗಿ ನೋಡ್ಕೊಂಡು ಅದು ಸರಿ ಮಾಡ್ತೀವಿ. ಅದು ಯಾವುದೇ ರೀತಿಯಿಂದ ಅದು ಡ್ಯಾಮೇಜ್ ರೂಮ್ ಇತ್ತಂತಂದ್ರೆ ಮಕ್ಕಳು
ಈ ಶಿಕ್ಷಕ ಶಿಕ್ಷಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಗಾಯಗಳಲ್ಲ ಸರ್, ಅವ್ರ ಬ- ಅದ್ರ ಬಗ್ಗೆ ಏನು ಹೇಳ್ತೀರಿ ಸರ್ ಮತ್ತು ನೀವು?
ಶಿಕ್ಷಕರಿಗೆ ಸ್ವಲ್ಪ ಗಾಯ ಆಗದ, ವಿದ್ಯಾರ್ಥಿಗಳಿಗೆ ಮೈನರ್ ಗಾಯ ಆಗದ, ಅದು ಆಗ್ಬಾರ್ದಾಗಿತ್ತು
ಹಾಂ ಸರ್.
ಸರ, ಮೈನರ್ ಅಲ್ಲ ಸರ,
ಹಾಂ ಸರ್.
ಮೈನರ್ ಗಾಯ ನೋಡ್ರಿ ಇಲ್ಲಿ.
ವಿದ್ಯಾರ್ಥಿಗಳಿಗೆ ಏಳು ಹೊಲಿಗೆ ಮತ್ತು.
ಆಗ್ಬಾರ್ದಾಗಿತ್ತು. ಈಗ ಅದನ್ನ ಏನು ಅದು ಪೂರ್ವ ಪರಿಶೀಲನೆ ಮಾಡಿ ಅದು ವರದಿ ತಗೊಂಡು ಅದಕ್ಕೆ ಸಂಬಂಧಪಟ್ಟಂತೆ ಮೇಲಾಧಿಕಾರಿಗಳಿಗೆ ನಾನು ಮಾಹಿತಿ ಕೊಟ್ಟಿನಿ ಹಿಂಗಾಗ್ಯದ ಅಂತಂದು. ಮೇ ಬಿ ಅದು ತಾಲೂಕು ಪಂಚಾಯತಿಯವರಿಗೂ ಪರಿಶೀಲನೆ.